Hello friends, welcome to Kannada Tech. ನಾನು ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ Oppo Reno 13 so ಈ ಒಂದು ಸ್ಮಾರ್ಟ್ಫೋನ್ ಅನ್ನ ಅನ್ಬಾಕ್ಸ್ ಮಾಡಿ ಸ್ಮಾರ್ಟ್ಫೋನ್ ನೋಡಕ್ಕೆ ಹೇಗಿದೆ, ಪ್ರೈಸ್ ಅಂಡ್ ಸ್ಪೆಸಿಫಿಕೇಶನ್ಸ್ ಏನು ಎಲ್ಲದನ್ನು ನೋಡೋಣ. Oppo Reno 13 so box ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ನನ್ನ ಹತ್ರ ಇರೋದು 12GB RAM, 512GB storage. ಬಾಕ್ಸ್ನ ಒಳಗಡೆ ಒಂದು ಟ್ರಾನ್ಸ್ಪರೆಂಟ್ ಕೇಸ್ ಕೊಟ್ಟಿದ್ದಾರೆ. ವಾವ್, ಸ್ಮಾರ್ಟ್ಫೋನ್ನ ಲುಕ್ ಏನಿದೆ ತುಂಬಾನೇ ಚೆನ್ನಾಗಿದೆ. ಸೊ ಒಳ್ಳೆ ಒಂದು ಪ್ರೀಮಿಯಂ ಕ್ವಾಲಿಟಿಯಾದ ಡಿಸೈನ್ ಅಂತಾನೆ ಹೇಳಬಹುದು. ಅಂಡ್ ತುಂಬಾನೇ ಲೈಟ್ ವೆಯ್ಟ್ ಆಗಿದೆ. 80 ವಾಟ್ನ ಸೂಪರ್ ವರ್ಕ್ ಚಾರ್ಜರ್, ಒಂದು ಸಿಮ್ ಇಜೆಕ್ಟಿಂಗ್ ಪಿನ್ ಮತ್ತೆ ಒಂದು ಟೈಪ್ ಸಿ ನ ಚಾರ್ಜಿಂಗ್ ಕೇಬಲ್ ಅನ್ನ ನೋಡ್ಕೋಬಹುದು. ಇನ್ನು ಸ್ಮಾರ್ಟ್ಫೋನ್ ಅನ್ನ ನೋಡೋದಾದ್ರೆ ಈ ರೀತಿಯಾದ ಒಂದು ಡಿಸೈನ್ ನಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಡಿಸೈನ್ ಏನಿದೆ ತುಂಬಾನೇ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಲುಕ್ ಇದೆ. ಅಂಡ್ ಇದರ ಒಂದು ಟಾಪ್ ನಲ್ಲಿ ನೋಡೋದಾದ್ರೆ speaker output, IR blaster, secondary noise cancellation mic. Left ನಲ್ಲಿ ನೋಡೋದಾದ್ರೆ ವಾಲ್ಯೂಮ್ ಕೀಗಳು ಮತ್ತು ಪವರ್ ಬಟನ್ ಅನ್ನ ನೋಡ್ಕೋಬಹುದು. ಬಾಟಮ್ ನಲ್ಲಿ ಸ್ಪೀಕರ್ ಔಟ್ಪುಟ್, ಟೈಪ್ ಸಿ ನ ಚಾರ್ಜಿಂಗ್ ಇಂಟರ್ಫೇಸ್, ಮೈಕ್ರೋಫೋನ್ ಮತ್ತು ಸಿಮ್ ಟ್ರೇನ ನೋಡ್ಕೊಬಹುದು. ಇದರಲ್ಲಿ ನಾವು ಎರಡು 5G SIM card ಅನ್ನ ಯೂಸ್ ಮಾಡ್ಕೊಬಹುದು. ಯಾವುದೇ SD card ಅನ್ನ ಹಾಕಕ್ಕೆ ಸಪೋರ್ಟ್ ಇಲ್ಲ. ಫ್ರಂಟ್ 6.59 ಇಂಚ್ ನ ಫುಲ್ HD+ AMOLED display ನ ಕೊಡ್ತಿದ್ದಾರೆ. 120 ಹರ್ಟ್ಸ್ ನ ಅಡಾಪ್ಟಿವ್ ರಿಫ್ರೆಶ್ ರೇಟ್ ಸಿಗ್ತಾ ಇದೆ. ಸೊ ನೀವು ಗೇಮಿಂಗ್ ಎಲ್ಲ ಆಡ್ತೀರ ಅಂದ್ರೆ ಈ ಒಂದು ಫೋನ್ ನಿಮಗೆ ಸೂಪರ್ ಆಗಿ ವರ್ಕ್ ಆಗುತ್ತೆ. ಅಂಡ್ ಫ್ರಂಟ್ ನಮಗೆ 50 ಮೆಗಾ ಪಿಕ್ಸೆಲ್ ನ ಒಂದು ಸೆಲ್ಫಿ ಕ್ಯಾಮ್ರಾನ ನೋಡ್ಕೊಬಹುದು. ಸೊ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ಸೊ ಕ್ಯಾಮ್ರಾ ಕ್ವಾಲಿಟಿ ಸೂಪರ್ ಆಗಿದೆ. ಸೊ ಫ್ರಂಟ್ ನಲ್ಲಿ ತೆಗೆದಿರುವ ಸೆಲ್ಫಿ ಫೋಟೋಸ್ ಎಲ್ಲ ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ನೀವು ನೋಡ್ಕೊಬಹುದು. ಸೊ ಕ್ಲಾರಿಟಿ ಚೆನ್ನಾಗಿದೆ. ಅಂಡ್ ಇದರಲ್ಲಿ AI edit feature ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನ ಯೂಸ್ ಮಾಡಿಕೊಂಡು ನಾವು ಫೋಟೋಸ್ ಗಳನ್ನ AI ಮುಖಾಂತರವಾಗಿ ಎನ್ಹಾನ್ಸ್ ಮಾಡ್ಕೊಬಹುದು, ಅನ್ಬ್ಲರ್ ಮಾಡಬಹುದು ಅಂಡ್ ರಿಫ್ಲೆಕ್ಷನ್ಸ್ ಇದ್ರೆ ಅದನ್ನ ತೆಗಿಬಹುದು. ಇನ್ನೂ ಸುಮಾರು ಫೀಚರ್ಸ್ ಅನ್ನ ಇದರಲ್ಲಿ ಕೊಡ್ತಿದ್ದಾರೆ. ಹಾಗೆ ಬ್ಯಾಕ್ ನಲ್ಲಿ ನೋಡೋದಾದ್ರೆ ಬ್ಯಾಕ್ ಗ್ಲಾಸ್ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಅಂಡ್ ಕ್ಯಾಮ್ರಾ ನೋಡೋದಾದ್ರೆ 50 ಮೆಗಾ ಪಿಕ್ಸೆಲ್ ನ ಒಂದು ಸೋನಿ ಸೆನ್ಸರ್ ಕ್ಯಾಮ್ರಾನ ಕೊಟ್ಟಿದ್ದಾರೆ. ಸೊ ಇದರ ಒಂದು ಕ್ಯಾಮ್ರಾ ಕ್ವಾಲಿಟಿನೂ ನೀವು ನೋಡ್ಕೊಬಹುದು. ಇದರಲ್ಲಿ ತೆಗೆದಿರುವಂತಹ ಫೋಟೋಸ್ ಗಳನ್ನೆಲ್ಲ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ನನ್ನ ಪ್ರಕಾರ ನೋಡೋದಾದ್ರೆ ಫೋಟೋ ಕ್ವಾಲಿಟಿ ಚೆನ್ನಾಗಿದೆ. ಅಂಡ್ ಇದರಲ್ಲಿ AI feature ಅನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಇದು ಆಫ್ಟರ್ ಫೋಟೋ ತೆಗೆದ್ಮೇಲೆ ಎನ್ಹಾನ್ಸ್ ಎಲ್ಲ ಮಾಡಿ ಕೊಡುತ್ತೆ. ಸೊ ಚೆನ್ನಾಗಿದೆ. ಸೈಡ್ ನಲ್ಲಿ ಅಲ್ಯೂಮಿನಿಯಂ ಫ್ರೇಮ್ ಕೊಟ್ಟಿದ್ದಾರೆ. ಸೊ ಸ್ಮಾರ್ಟ್ ಫೋನ್ಗೆ ಒಳ್ಳೆ ಒಂದು ಪ್ರೀಮಿಯಂ ಲುಕ್ ಅನ್ನ ಇದು ಕೊಡುತ್ತೆ. ಇದರ ವೆಯ್ಟ್ ಅಂತ ನೋಡೋದಾದ್ರೆ ಬರೇ 181 ಗ್ರಾಮ್ ಇದೆ. ಆಲ್ಸೋ ಇದು IP69 water resistant rating ನ ಜೊತೆಗೆ ಬರ್ತಾ ಇದೆ. ಸೊ ನೀವು ಅಂಡರ್ ವಾಟರ್ ನಲ್ಲೂ ನೀವು ಫೋಟೋ ಶೂಟ್ ಅನ್ನ ತೆಗಿಬಹುದು ಅಂತ ಇದನ್ನ ಪ್ರಮೋಟ್ ಮಾಡ್ತಿದ್ದಾರೆ. ಬಟ್ ಇದರಲ್ಲಿ ಪ್ರಾಬ್ಲಮ್ ಏನಂದ್ರೆ, ನೀವು ಇದರಲ್ಲಿ ನೀರೊಳಗೆ ಹಾಕೊಂಡು ಫೋಟೋಸ್ ಎಲ್ಲ ತೆಗೆಯುವಾಗ ಮೇ ಬಿ ಇದರಲ್ಲಿ ವಾಟರ್ ಡ್ಯಾಮೇಜ್ ಆದ್ರೆ ಅದಕ್ಕೆ ನೀವೇ ಜವಾಬ್ದಾರರು ಆಗಿರ್ತೀರಿ.
ಅಂಡ್ ಇದರ ಪ್ರೊಸೆಸರ್ನ ಬಗ್ಗೆ ಮಾತಾಡೋದಾದ್ರೆ, ಮೀಡಿಯಾ ಟೆಕ್ನ ಡೈಮೆನ್ಸಿಟಿ 8350 ಒಂದು ಪ್ರೊಸೆಸರ್ ಜೊತೆಗೆ ಬರ್ತಾ ಇದೆ. ಈ ಒಂದು ಸೆಗ್ಮೆಂಟ್ನಲ್ಲಿ ಒಳ್ಳೆ ಒಂದು ಪ್ರೊಸೆಸರ್ ಅಂತಾನೆ ಹೇಳ್ಬಹುದು. ನೀವು ಗೇಮಿಂಗ್ ಎಲ್ಲ ಆಡ್ತೀರಾ ಅಂದ್ರೆ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಬ್ಯಾಟರಿ ಬಗ್ಗೆ ಮಾತಾಡೋದಾದ್ರೆ, 5500 mAh ನ ಒಂದು ಹೆವಿ ಕೆಪಾಸಿಟಿ ಇರುವ ಬ್ಯಾಟರಿಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರೈಸ್ ರೇಂಜ್ ನಲ್ಲಿ ಇಷ್ಟು ಕೆಪಾಸಿಟಿ ಇರುವ ಬ್ಯಾಟರಿ ಇರುವ ಫೋನ್ ಅನ್ನು ನೋಡೋದೇ ಕಡಿಮೆ. ಓಕೆ, ನಮಗೆ ಒಳ್ಳೆ ಒಂದು ಬ್ಯಾಟರಿ ಬ್ಯಾಕಪ್ ಸಪೋರ್ಟ್ ಅನ್ನು ಕೊಡ್ತಿದ್ದಾರೆ. ಅದ್ರ ಜೊತೆಗೆ ನಮಗೆ 80 ವಾಟ್ ನ ಸೂಪರ್ ವೂಕ್ ಚಾರ್ಜಿಂಗ್ ಸಪೋರ್ಟ್ ಇದೆ. ಸೊ ಬಾಕ್ಸ್ ನಲ್ಲೂ ನಮಗೆ ಚಾರ್ಜರ್ ಸಿಗುತ್ತೆ, ಒಳ್ಳೆ ವಿಷಯ. ಅಂಡ್ ನಮಗೆ 5 ವರ್ಷದವರೆಗೂ ಒಳ್ಳೆ ಒಂದು ಬ್ಯಾಟರಿ ಬ್ಯಾಕಪ್ ಸಪೋರ್ಟ್ ಅನ್ನ ಇದು ಕೊಡುತ್ತೆ. ಸೊ ನನ್ನ ಕೈಯಲ್ಲಿರೋದು 12GB RAM, 512GB storage variant. ನಿಮಗೆ 43,999 ರೂಪಾಯಿಗೆ ಸಿಗ್ತಾ ಇದೆ. 8GB RAM variant ಎಲ್ಲ ಇದೆ, ಇನ್ನೂ ಕಡಿಮೆ ಬೆಲೆಗೆ ಸಿಗುತ್ತೆ. ಓವರ್ ಆಲ್ ಈ ಒಂದು ಸ್ಮಾರ್ಟ್ಫೋನ್ ಬಗ್ಗೆ ನನ್ನ ಒಂದು ಒಪಿನಿಯನ್, ಓಕೆ, ತಗೊಬಹುದು.